ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆಗೆ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಉದ್ಯೋಗಕ್ಕಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅತ್ಯಂತ ಸಹಕಾರಿಯಾಗಿದೆ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಪರಿಗಣಿಸಿ ಸರ್ಕಾರ ಸಚಿವ ಸಂಪುಟದಲ್ಲಿ ಜಾರಿ ಮಾಡಲು ಅಸ್ತು ಎಂದಿದೆ. ಮಾನ್ಯ ಸಿದ್ದರಾಮಯ್ಯನವರ ಘನ ಸರ್ಕಾರಕ್ಕೆ ಜಗಳೂರು ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಪಟಾಕಿ ಸಿಡಿಸಿ ಸಂಭ್ರಮಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪದವೀಧರ ಅಧ್ಯಕ್ಷ ಜಯಲಕ್ಷ್ಮಿ, ರಾಜ್ಯ ಉಪಾಧ್ಯಕ್ಷೆ ಸುಜಾತ, ಜಿಲ್ಲಾಧ್ಯಕ್ಷೆ ಮಂಜುಳಾ, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ, ಮುಖಂಡ ಮಾದೇಹಳ್ಳಿ ಮಂಜಪ್ಪ, ಶಾಖಬ್ದುಲ್ ಸರ್ಕಲ್ ಕಾಟಪ್ಪ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಈ ಕಡೆ ಬಾರಪ್ಪ, ತೆಗಿತಾರ. ಕನ್ನಡಿಗರಿಗೆ ಕೊಡ್ತಕ್ಕಂಥದ್ದು ಒಂದು ಅವಕಾಶ. ಅಂದರೆ ಕರ್ನಾಟಕ ರಾಜ್ಯದವರು ಏನು ಕರ್ನಾಟಕ ರಾಜ್ಯದ ಕನ್ನಡಿಗರು ಏನು ಪರೀಕ್ಷೆ ಬರೀತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮತ್ತು ಏನು ಕಾಂಪಿಟೇಟಿವ್ ಉದ್ಯೋಗವನ್ನು ಅಪ್ಲೈ ಮಾಡ್ತಾರೆ ಹುದ್ದೆಗಳಿಗೆ, ಅಲ್ಲಿ ಮೀಸಲಾತಿ ಸಿಗ್ತಕ್ಕಂಥದ್ದು ಕನ್ನಡಿಗರಿಗೆ ಮೊದಲನೇ ಮೀಸಲಾತಿ ಕೊಡ್ತಕ್ಕಂಥ ಉದ್ದೇಶದಿಂದ ಈ ವರದಿ ಜಾರಿಯಾಗಿದೆ. ಇದು 15 ವರ್ಷ ಹೋರಾಟವನ್ನು ಮಾಡಿ ನಡೆಸಿರ್ತಕ್ಕಂಥದ್ದು. ಇವತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸೇನೆಯ ಬಸವರಾಜ್ ಮರಿಕೋಟೆ ಅವರು ಕೂಡ ಹೋರಾಟದ ನಿರಂತರ ಹೋರಾಟದ ಫಲದಿಂದ ಇದನ್ನು ನಮ್ಮ ತಾಲೂಕು ರಾಜ್ಯ ಪದವೀಧರ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚನ್ನಗಿರಿ ಜಯಲಕ್ಷ್ಮಿ ಮೇಡಮ್ ಅವರು
ಈ ನಮ್ಮ ಮನವಿ ನಮ್ಮ ಸರ್ಕಾರಕ್ಕೆ ತಲುಪಿದೆ ಇವತ್ತು.
ಎಲ್ಲದೆಯಾ?
ನಮ್ಮ
ಜಗಳೂರು.
ನಮ್ಮೆಲ್ಲರಿಗೂ ಸಂತಸದ ವಿಷಯ. ಈ ಸಂತಸ ವಿಷಯ ಏನಪ್ಪಾ ಅಂದ್ರೆ ಮಹಿಷಿ ವರದಿ 80%ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗಿದೆ.
ಇದೆ. ಮಾಡಿದೆ.
ಈ ಉದ್ಯೋಗಗಳ ಮೂಲಕ ನಾವಾಗಿರ್ಬೋದು, ನಮ್ಮ ಮಕ್ಕಳು ಆಗಿರ್ಬೋದು, ಹೊರದೇಶಕ್ಕೆ ಹೋದರೆ ಎಷ್ಟೇ ಒಂದು ಸ್ಥಾನಮಾನ ಗೌರವ ಸಿಗುತ್ತೆ. ಈ ಮಹಿಷಿ ವರದಿಗೋಸ್ಕರ ನಮ್ಮ ಬಸವರಾಜ್ ಮರಿಕೋಟೆ ಅವರು ತುಂಬಾ ಹೋರಾಡಿದ್ದಾರೆ. ಅವ್ರ ಜೊತೆ ನಾವುಗಳು ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಎಲ್ಲರೂ ತಾಲೂಕು ರಾಜ್ಯಾದ್ಯಂತ ಮನವಿ ಇವತ್ತು ಜಾರಿ ಬಂದಿದೆ. ಅದಕ್ಕೋಸ್ಕರ ನಮ್ಮ ಸಿದ್ದರಾಮಯ್ಯನವರಿಗಾಗಿರ್ಬೋದು, ನಮ್ಮ ಸರ್ಕಾರಕ್ಕಾಗಿರ್ಬೋದು, ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಈ ಒಂದು ಉದ್ದೇಶಿಸಿ ಕಾರ್ಯಕ್ರಮವನ್ನು ರಾಜಣ್ಣವರು ಒಂದೆರಡು ಅಭಿಪ್ರಾಯ.
ಜಗಳೂರು ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪ್ರಪ್ರಥಮವಾಗಿ ಏನು ಮೊನ್ನೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಮಾಡುವ ಮೂಲಕ ಈಗ ಒಳ್ಳೆ ಸ್ವಾಗತಾರ್ಹ, ಒಳ್ಳೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಕ ಸಿಹಿ ಸುದ್ದಿಯನ್ನ ಸಲ್ಲಿಸಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಇಂಥ ಸಂಘಟನೆಗಳು ಇನ್ನು ಮತ್ತಷ್ಟು ಬೆಳಕಿಗೆ ಬರ್ಬೇಕಂತೇಳಿ ನಾನು ಶ್ಲಾಘನೆ ವ್ಯಕ್ತಪಡಿಸ್ತೇನೆ. ಅದೇ ರೀತಿಯಾಗಿ ಈಗ ಕನ್ನಡಿಗರಿಗೆ ಸ್ಥಾನಮಾನಗಳು ಕಡಿತ ಆಗಿದ್ದು, ವಂಚಿತವಾಗಿದ್ದು, ಸರೋಜಿನಿ ಮಹಿಷಿಯವರು ಮಾಜಿ ಮಹಿಳಾ ಸಂಸದೆ, ರಾಜ್ಯದಲ್ಲಿ ಮೊಟ್ಟ ಮೊದಲ ಮಾಜಿ ಮಹಿಳಾ ಸಂಸದೆಯಾಗಿ ನಮ್ಮ ನಾಡು ನುಡಿ ಜಲದ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಕೊಂಡು ನಮ್ಮ ಉದ್ಯೋಗ ಸಿಗ್ಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಖಾಸಗಿ ಮೀಸಲಾತಿಯಲ್ಲಿ ಉದ್ಯೋಗ ಸಿಗ್ಬೇಕನ್ನೋ ಒಂದು ಹಿತದೃಷ್ಟಿಯಿಂದ ವರದಿಯನ್ನ ತಯಾರಿಸಿ ಸರ್ಕಾರಕ್ಕೆ ಕೊಟ್ಟಿದ್ರು. ಆ ಸರ್ಕಾರ ಇವತ್ತು ಆ ವರದಿಯನ್ನ ಪರಿಗಣಿಸಿ ನಿಜಕ್ಕೂ ಕೂಡ ನಿನ್ನೆ ಸಚಿವ ಸಂಪುಟದಲ್ಲಿ ಹಸ್ತಾನ ನೀಡಿದೆ. ಹಾಗಾಗಿ ಅವರಿಗೆ ಸರ್ಕಾರಕ್ಕೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಏನು ಪಟಾಕಿ ಸಿಡಿ ಸಂಭ್ರಮ ಹಂಚಿ ಸಿಹಿ ಹಂಚುವ ಮೂಲಕ ನಾವು ಕೂಡ ಸರ್ಕಾರಕ್ಕೆ ಅಭಿನಂದನೆ ವ್ಯಕ್ತಪಡಿಸ್ತೇವೆ ಬಂಧುಗಳೇ. ಅದೇ ರೀತಿಯಾಗಿ ಬಹಳಷ್ಟು ಸ್ಥಳೀಯ ಸಮಸ್ಯೆಗಳು, ರಾಜ್ಯದ ಸಮಸ್ಯೆಗಳು ಇವತ್ತು ಕರ್ನಾಟಕದಲ್ಲಿ ಬೇರೂರಿವೆ. ಗಡಿ ಸಮಸ್ಯೆಗಳಿವೆ, ಭಾಷೆ ಸಮಸ್ಯೆಗಳಿವೆ. ಇವತ್ತು ಎಲ್ಲ ಒಂದ್ ಕಡೆ ರಾಜಸ್ಥಾನ, ಮಹಾರಾಷ್ಟ್ರ ನಮ್ಮ ನೆಲವ ಜಲವನ್ನ ಆಕ್ರಮಿಸಿಕೊಂಡು ಇವತ್ತು ಎಲ್ಲ ಒಂದ್ ಕಡೆ ಅನ್ಯಾಯ ಮಾಡ್ತಿದ್ವಿ. ಆ ನಿಟ್ಟಿನಲ್ಲಿ ಮಹೇಶ್ ವರದಿ ನಿಜಕ್ಕೂ ಕೂಡ ಎಲ್ಲಕ್ಕೂ ಸಹಕಾರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ಅಭಿನಂದನೆ ವ್ಯಕ್ತಪಡಿಸ್ತಾ ಸರ್ಕಾರಕ್ಕೆ ಅತ್ಯಂತ ಘನ ಸರ್ಕಾರಕ್ಕೆ ನಮ್ಮ ಮಹೇಶ್ ವರದಿಯಲ್ಲಿ ಜಾರಿ ಮಾಡಿರ್ತಕ್ಕಂಥದ್ದು ನಾವು ಕೂಡ ಅಭಿನಂದನೆ ಹೇಳಿ ನನ್ನ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು, ಉಪಾಧ್ಯಕ್ಷರು, ರಾಜ್ಯ ಘಟಕದ ಅಧ್ಯಕ್ಷಗಳಿಗೂ ಎಲ್ಲರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರ್ನಾಟಕ ಸೇನೆ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ನಮ್ಮ ಕರ್ನಾಟಕ ಸೇನೆಗೆ ಜಯವಾಗಲಿ, ಜಯವಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಜಯವಾಗಲಿ, ಜಯವಾಗಲಿ.
ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರಿಗೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ.